ಇಲ್ಲಿ ಕಣ್ಣು ಹಾಯಿಸಿದಲ್ಲೆಲ್ಲ ಕಾಣುವುದು ಬರೀ ಪಕ್ಷಿಗಳೇ. ಮನಸ್ಸಿಗೆ ಮುದ ನೀಡುತ್ತದೆ ಈ ಪಕ್ಷಿಗಳ ಕಲರವ. ಪಕ್ಷಿಗಳಿಗಾಗಿಯೇ ಉತ್ತಮ ಪರಿಸರವನ್ನು ತಮ್ಮ ಮನೆಯ ಆವರಣದಲ್ಲಿಯೇ ನಿರ್ಮಿಸಿ ನೂರಾರು ಗುಬ್ಬಚ್ಚಿಗಳಿಗೆ ಇಲ್ಲೊಬ್ಬರು ಆಶ್ರಯದಾತರಾಗಿದ್ದಾರೆ. ಇವರ ಮನೆಯ ಆವರಣ ನಿತ್ಯ ಹರಿದ್ವರ್ಣದಂತಿದೆ. ಇದರಿಂದಾಗಿ ಗುಬ್ಬಿಗಳ ಜೊತೆಗೆ ಹತ್ತಾರು ಪಕ್ಷಿಗಳು ಬಂದು ಇಲ್ಲಿ ನೆಲೆಸಿವೆ. ಗುಬ್ಬಚ್ಚಿಗಳ ಆಶ್ರಯದಾತ ರಾಮನಗರ ಜಿಲ್ಲೆಯ ಕನಕಪುರದ ಮಳಗಾಳಿನ ನಿವಾಸಿ ಮರಸಪ್ಪ ರವಿಯವರ ಮನೆಯ ಆವರಣವೀಗ ಅದೆಷ್ಟೋ ಹಕ್ಕಿಗಳು, ಅದರಲ್ಲೂ ವಿಶೇಷವಾಗಿ ಗುಬ್ಬಿಗಳ ನೆಲೆಯಾಗಿದೆ. ಅವುಗಳನ್ನು ಪೋಷಣೆ ಮಾಡುತ್ತಿರುವ ಮರಸಪ್ಪ ರವಿ ಮತ್ತು ಅವರ ಕುಟುಂಬಕ್ಕೆ ಜನರು ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಮರಸಪ್ಪ ರವಿ ಅವರ ಮನೆ ಅಂಗಳದಲ್ಲೀಗ ನೂರಾರು ಸಂಖ್ಯೆಯ ಗುಬ್ಬಚ್ಚಿಗಳು ಕಾಣಸಿಗುತ್ತವೆ. ಅವುಗಳಿಗೆ ಬೇಕಾಗುವ ಆಹಾರವನ್ನು ಇವರ ಮನೆಯಲ್ಲಿಯೇ ತಯಾರಿಸುತ್ತಾರೆ. ಇದಲ್ಲದೆ ಮನೆಯ ಆವರಣದಲ್ಲಿ ಬಿದಿರಿನ ಬೊಂಬುಗಳನ್ನು ಹಾಕಿ ಅಲ್ಲಲ್ಲಿ ಸಣ್ಣ ಸಣ್ಣ ರಂಧ್ರಗಳನ್ನು ಮಾಡಿ ಗುಬ್ಬಚ್ಚಿಗಳಿಗೆ ವಾಸ ಮಾಡಲು ಅನುವು ಮಾಡಿಕೊಟ್ಟಿದ್ದಾರೆ. ಇದೇ ಜಾಗದಲ್ಲಿ ಗುಬ್ಬಚ್ಚಿಗಳು ತಮ್ಮ ವಂಶಾಭಿವೃದ್ಧಿ ಮಾಡಿಕೊಳ್ಳುತ್ತಿವೆ. ಗುಬ್ಬಿ ಸಂತತಿ ಕ್ಷೀಣಿಸಲು ಕಾರಣವೇನು? ಪರಿಸರ ದಿನೇ ದಿನೇ ಹದಗೆಡುತ್ತಿದೆ. ತಂತ್ರಜ್ಞಾನಗಳು ಹೊರಸೂಸುವ ವಿಕಿರಣ, ಶಬ್ದ ಮಾಲಿನ್ಯ ಹಾಗೂ ಮಿತಿಮೀರಿದ ಕೀಟನಾಶಕಗಳ ಬಳಕೆಯಿಂದಾಗಿ ಗುಬ್ಬಚ್ಚಿಗಳ ಸಂತತಿಯು ವರ್ಷದಿಂದ ವರ್ಷಕ್ಕೆ ಗಣನೀಯವಾಗಿ ಕ್ಷೀಣಿಸುತ್ತಿರುವುದು ಪಕ್ಷಿ ತಜ್ಞರ ಕಳವಳಕ್ಕೆ ಕಾರಣವಾಗಿದೆ. ಹಳ್ಳಿ ಪಟ್ಟಣಗಳಲ್ಲಿರುವ ಮನೆಯ ಪ್ರಾಂಗಣಗಳಲ್ಲಿ ಗುಬ್ಬಿಗಳು ಗೂಡು ಕಟ್ಟಿ ಜೀವಿಸುವುದು ಮೊದಲೆಲ್ಲ ಸಾಮಾನ್ಯವಾಗಿತ್ತು. ಆದರೆ ಇತ್ತೀಚೆಗೆ ಅವುಗಳು ಕಣ್ಮರೆಯಾಗುತ್ತಿವೆ. ಇದು ಪರಿಸರದ ಅವನತಿಯ ಸೂಚಕ ಎಂದು ಮರಸಪ್ಪ ರವಿ ಆತಂಕ ವ್ಯಕ್ತಪಡಿಸುತ್ತಿದ್ದಾರೆ.
ನನಗೆ ಪಕ್ಷಿಗಳು, ಪ್ರಾಣಿಗಳು ಅಂದರೆ ನನಗೆ ಭಾಳ ವಿಶೇಷವಾದ, ನನಗೆ ಒಂಥರ ಅದ್ರ ಬಗ್ಗೆ ಒಂದು ವಿಶ್ವಾಸ. ಯಾಕೆ ಅಂತಂದರೆ ಗು ಗುಬ್ಬಚ್ಚಿಗಳಿದೆಯಲ್ಲ, ಹಿಂದಿನ ಕಾಲದಲ್ಲಿ ರೈತನಿಗೆ ಏನಾರ ಸಹಾಯ ಮಾಡ್ತದೆ ಅಂತ ಅಂದರೆ ಅದು ಗುಬ್ಬಚ್ಚಿಗಳು ಮಾತ್ರ. ಗುಬ್ಬಚ್ಚಿಗಳು ರೈತ ಬೆಳೆ ಬೆಳೆದಂಥದ್ರಲ್ಲಿ ಅದು ಆ ಕೀಟಗಳು ಬಂದಾಗ ಅದನ್ನು ಕೀಟಗಳನ್ನು ತಿಂದು ರೈತನಿಗೆ ಸಹಾಯ ಮಾಡ್ತಿದ್ದು. ಗುಬ್ಬಚ್ಚಿ ಎಲ್ಲೋ ಹೋಗಿ ವಾಸ ಮಾಡೋದಿಲ್ಲ. ಗುಬ್ಬಚ್ಚಿ ವಾಸ ಮಾಡೋ ಜಾಗ ಏನಂದರೆ ಮನುಷ್ಯ ಎಲ್ಲಿರ್ತಾನೆ, ಅವನ ಮನೆ ಎಲ್ಲಿರ್ತದೆ, ಆ ಮನೆಯಲ್ಲಿ ಅವು ಗೂಡು ಕಟ್ಕೊಂಡು ಮನುಷ್ಯನ ಜೊತೆ ವಾಸ ಮಾಡಬೇಕು. ಯಾಕೆ ಅಂತಂದರೆ ಅದಕ್ಕೆ ಕಡು ವೈರಿಗಳು ಅಂದರೆ ಹದ್ದುಗಳು, ಬೆಕ್ಕು, ಹಾವು. ಈ ಈ ರಕ್ಷ ಅದರ ರಕ್ಷಣೆಗೋಸ್ಕರ ಮನಸ್ಸನ್ನು ಅವಲಂಬಿಸ್ಕೊಂಡಿವೆ. ಹಂಗಾಗಿ ಮನುಷ್ಯನಿಗೂ ಸಹಾಯ ಮಾಡ್ತವೆ, ಮನಸ್ಸನ್ನು ಅವಲಂಬಿಸ್ಕೊಂಡು ಅವು ಅವು ವಾಸ ಮಾಡ್ತವೆ. ಹಾಗಾಗಿ ನನಗೆ ಅದು ವಿಶೇಷದ ಅಭಿಮಾನದಿಂದ ಇವತ್ತು ನಾನು ವಾಸ ಮಾಡೋಕ್ಕೆ ನನಗೆ ಎಷ್ಟು ಮನೆ ಕಟ್ಟಿದ್ದೀನೋ ಅದಕ್ಕೆ ಮೂರು ಪಟ್ಟು ಪಕ್ಷಿಗಳಿಗೆ ನನ್ನ ಮನೆ ಸುತ್ತ ಜಾಗ ಮಾಡಿದ್ದೀನಿ.
ಗಿಡಗಳು ಹಾಕಿದ್ದೀನಿ, ಹಣ್ಣಿನ ಗಿಡ ಹಾಕಿದ್ದೀನಿ, ಹಣ್ಣು ತಿನ್ನೋ ಪಕ್ಷಿ ಬರ್ತದೆ. ಹೂವಿನ ಗಿಡ ಹಾಕ್ತೀನಿ, ಹೂವಿನ ರಸ ಕುಡಿಯೋ ಪಕ್ಷಿ ಬರ್ತದೆ. ಆಮೇಲೆ ದವಸ ಧಾನ್ಯಗಳು ತಿನ್ನೋ ಪಕ್ಷಿಗಳು ಬರ್ತದೆ. ಅದಕ್ಕೆ ಸೆಕ್ ಸಾಕಷ್ಟು ದವಸ ಧಾನ್ಯಗಳನ್ನು ಇಟ್ಟಿದ್ದೀನಿ. ಮತ್ತು ನೀರು ಇಟ್ಟಿದ್ದೀನಿ. ನೀರು ಬಂದು ಕುಡಿತಾ ಇರ್ತವೆ, ಸ್ನಾನ ಮಾಡ್ತವೆ, ಗುಂಪು ಗುಂಪಾಗಿ ಎಲ್ಲ ಸ್ನಾನ ಮಾಡ್ತವೆ, ಎಂಜಾಯ್ ಮಾಡ್ಕೊಂಡು ಸ್ನಾನ ಮಾಡ್ತವೆ. ಅದನ್ನ ನೋಡೋಕ್ಕೆ ಒಂದು ಆನಂದ. ನಾವು ಮನೇಲಿ ಕೂತಿದ್ರೆ ನಾವು ಅದಕ್ಕೆ ಅದ್ರ ಆ ಶಬ್ದ, ಟಿ ವಿ ಶಬ್ದಕ್ಕಿಂತ ನಮ್ಮ ಪಕ್ಷಿಗಳ ಶಬ್ದನೇ ನನಗೆ ಭಾಳ ಖುಷಿ ಕೊಡುವಂಥದ್ದು. ಅದರಲ್ಲಿ ಏನಂತಾರೆ, ನಾವು ಊಟ ಮಾಡಬೇಕಾದ್ರೆ, ತಿಂಡಿ ತಿನ್ಬೇಕಾದ್ರೆ ನಮ್ಮ ಮನೆಯಲ್ಲಿ ನಾವು ಯಾರೂ ಮನೆ ಒಳಗಡೆ ಊಟ ಮಾಡೋದಿಲ್ಲ. ನಾವು ಊಟ ಮಾಡೋದಿಲ್ಲ ಮನೆಯಿಂದ ಹೊರಗಡೆ ಪಕ್ಷಿಗಳ ಜೊತೆಲಿ. ನಾವು ತಿಂತಾ ಇದ್ರೆ ಪಕ್ಷಿಗಳು ಸೌಂಡ್ ಮಾಡ್ತಾ ಇರ್ತವೆ. ಆ ಪಕ್ಷಿಗಳಿಗೆ ನಾವು ತಿನ್ನೋವಂಥ ಆಹಾರಗಳನ್ನೆಲ್ಲ ನಾವು ಹಾಕ್ತೀವಿ. ಅದ್ರ ಜೊತೆಲಿ ಎಂಜಾಯ್ ಮಾಡ್ಕೊಂಡು ನಾವು ಊಟ ಮಾಡ್ತಾ ಇರ್ತೀವಿ. ಹಾಗಾಗಿ ನನಗೆ ವಿಶೇಷವಾದ ಅಭಿಮಾನಕ್ಕೋಸ್ಕರ ನಾನು ಆ ಪಕ್ಷಿಗಳ ಇದು ಆ ಅಭಿಮಾನಕ್ಕೋಸ್ಕರ ಆ ಪಕ್ಷಿಗಳಿಗೆ ಸಾಕಷ್ಟು ಅವ್ರಿಗೆ ಏನೇನು ಅನುಕೂಲತೆ ಬೇಕು, ಯಾವ್ಯಾವ ಪಕ್ಷಿಗೆ ಏನೇನು ಬೇಕು ಅದನ್ನು ಇಟ್ಟಿದ್ದೀನಿ. ನಾನು ಹಣ್ಣಿನ ಗಿಡಗಳು ತುಂಬ ಹಣ್ಣಿನ ಗಿಡಗಳು ಹಾಕಿದ್ದೀನಿ. ಅದನ್ನು ಹಣ್ಣು ಸಾಕಾಗಲ್ಲ ಅಂದ್ಬಿಟ್ಟು ನಾನು ಟೌನಿಂದ ಹಣ್ಣನ್ನು ಪರ್ಚೇಸ್ ಮಾಡ್ಕೊಂಬಂದು ತೊಗೊಂಬಂದು ಇಲ್ಲಿ ತಟ್ಟೆಲಿ ಇಟ್ಟಿದ್ದೀನಿ. ಎಲ್ಲ ಥರ ಪಕ್ಷಿಗಳು ಬರ್ತವೆ, ಇಲ್ಲಿ ಎಂಜಾಯ್ ಮಾಡಿಕೊಂಡು ಆಹಾರ ತಿನ್ಕೊಂಡು ಅವೇನು ನಮ್ಮ ಮನೆಯಲ್ಲಿ ಇಲ್ಲಿ ಯಾವ ತೊಂದರೆ ಇಲ್ಲ ಅಂತ ಅವು ಗೊತ್ತಾಗ್ಬಿಟ್ಟಿದೆ. ಹಂಗಾಗಿ ಅವು ನಾವೇನೇ ಕುಂತಿದ್ರು ನಿಂತಿದ್ರು ಅದ್ರ ಪಾಡಿಗೆ ಅವು ತಿನ್ಕೊಂಡು ಆಹಾರ ತಿನ್ಕೊಂಡು ಹೋಗ್ತಾ ಇರ್ತವೆ.
ಈಗ ಗುಬ್ಬಚ್ಚಿಗಳ ಸಂತತಿ ಕಡಿಮೆ ಆಗ್ತಿದೆ ಇತ್ತೀಚಿನ ದಿನಗಳಲ್ಲಿ.
ಗುಬ್ಬಚ್ಚಿಗಳು ಎಲ್ಲೂ ಗುಬ್ಬಚ್ಚಿಗಳು ಇಲ್ಲ. ಯಾಕೆ ಅಂತಂದರೆ ಅದು ಯಾ ಕಾರಣಗಳು ನೂರೆಂಟು ಹೇಳ್ತಾರೆ, ನನಗದು ಗೊತ್ತಿಲ್ಲ. ಗುಬ್ಬಚ್ಚಿ ನನ್ನ ಮನೇಲಿ ನೋಡಿದಾಗ ಎಲ್ಲ ಬರೋರು ಎಲ್ಲ ಬಂದವರೆಲ್ಲ ಹೇಳ್ತಾರೆ, ನಿಮ್ಮ ಮನೇಲಿ ಮಾತ್ರ ನಾವು ಗುಬ್ಬಚ್ಚಿಗಳು ನೋಡ್ತಾ ಇದ್ದೀವಿ, ನಾವು ಬೇರೆ ಕಡೆ ಗುಬ್ಬಚ್ಚಿ ಕಾಣೋಕ್ಕೆ ಸಿಗೋದಿಲ್ಲ, ಎಲ್ಲೂ ನಾವು ನೋಡೋಕ್ಕೆ ಸಿಗೋದಿಲ್ಲ, ನಿಮ್ಮ ಮನೇಲಿ ಮಾತ್ರ ಇಷ್ಟೊಂದು ಗುಬ್ಬಚ್ಚಿ ಇದೆ ಅಂದ್ಕೊಂಡು ಆಗ ಬರ್ತಾರೆ. ಹಾಗಾಗಿ ನನಗೆ ಇಸ್ಕಾನ್ ಟೆಂಪಲಿಂದ ಗುರುಗಳು ಸಹ ಅವರು ಸ್ಟೂಡೆಂಟ್ಸ್ಗಳನ್ನೆಲ್ಲ ಕರ್ಕೊಂಡು ಅವರ ಭಕ್ತಾದಿಗಳನ್ನ ಕರ್ಕೊಂಡು ನನ್ನ ಮನೆಗೆ ಬಂದು ಯಾವ ಥರ ಸಾಕಿದ್ದೀರಿ, ಏನು ಅಟ್ರಾಕ್ಷನ್ ಮಾಡಿದ್ದೀರಿ ಅಂತ ಇಲ್ಲಿ ಬಂದು ನೋಡಿ, ಭಾಳ ಸಿಂಪಲ್, ನೀವು ಖರ್ಚೇ ಮಾಡಿಲ್ಲ ನೋಡಿ, ಎಷ್ಟು ಸಿಂಪಲಾಗಿ ನೀವು ವ್ಯವಸ್ಥೆ ಮಾಡಿದ್ದೀರಿ ಗುಬ್ಬಚ್ಚಿಗಳಿಗೆ ಅಂತ ಅವರು ನನಗೆ ನನಗೆ ಸನ್ಮಾನ ಮಾಡಿ ಹೋಗಿದ್ದಾರೆ. ಅದಲ್ಲದೆ ಅರಣ್ಯ ಇಲಾಖೆಯಲ್ಲಿ A C F, D F ಅವರು, ರೇಂಜ್ ಫಾರೆಸ್ಟ್ರು ಸಾಕಷ್ಟು ಜನ ಇಲ್ಲಿ ಬರ್ತಾರೆ. ಬಂದು ನನಗೆ ಜರ್ಕಿನ್ ಕೊಟ್ಟರಿದ್ದಾರೆ, ಆ ಫಾರೆಸ್ಟ್ ಪಿನ್ ಕೊಟ್ಟಿದ್ದಾರೆ, ನನಗೆ ವಿಶೇಷವಾದ ಗೌರವ ಕೊಟ್ಟು ನೀವು ಇಷ್ಟೊಂದು ಗಿಡ ಮರಗಳು ಸಾಕಿ ಇಷ್ಟೊಂದು ಪಕ್ಷಿಗಳಿಗೆ ಆಶ್ರಯ ನೀಡಿದ್ದೀರಿ ಅಂದ್ಬಿಟ್ಟು ನನ್ನೆಲ್ಲ ಭಾಳ ಖುಷಿ ಪಟ್ಕೊಂಡು ನಮ್ಮ ಮನೆಗೆ ಬಂದು ಹೋಗಿದ್ದಾರೆ. ಸಾಕಷ್ಟು ಜನ ಬರ್ತಾರೆ. ನನ್ನ ಯೂಟ್ಯೂಬ್ ಚಾನಲ್ಲು, ನನ್ನ ಫೇಸ್ಬುಕ್ಕು, ವಾಟ್ಸಪ್ಪಲ್ಲಿ ಪಕ್ಷಿಗಳು ನೋಡಿ ನನ್ನ ಮನೆಗೆ ಪಕ್ಷಿ ನೋಡೋಕ್ಕೆ ಜನ ಬರ್ತಾ ಇದ್ದಾರೆ. ನನಗೆ ಅದು ಭಾಳ ಸಂತೋಷ ಕೊಡ್ತಾ ಇದೆ.
ರಾಜ್ಯೋತ್ಸವ.
ಮುಂಬರುವ ಶೈಕ್ಷಣಿಕ ವರ್ಷದಲ್ಲಿ ನಿಮ್ಮ ಮಗುವಿನ ಭವಿಷ್ಯ ಉಜ್ವಲಗೊಳಿಸಲು ಚನ್ನಪಟ್ಟಣದ ಹೆಸರಾಂತ ಬಾಲು ಪಬ್ಲಿಕ್ ಸ್ಕೂಲ್ಗೆ ಸೇರಿಸಿ.
ಬಾಲು ಪಬ್ಲಿಕ್ ಸ್ಕೂಲ್ನಲ್ಲಿ ಸುಸಜ್ಜಿತವಾದ library, robotics lab, cinema room, ಅತ್ಯಾಧುನಿಕ ವಿಡಿಯೋ ಲ್ಯಾಬ್ಗಳು, ವಿಜ್ಞಾನ ಪ್ರಯೋಗಾಲಯಗಳು, ಆನಿಮೇಷನ್ ಕ್ಲಾಸಸ್, ಸಾವಯವ ತೋಟಗಾರಿಕೆ ಮತ್ತು ಸುಧಾರಿತ ಭದ್ರತಾ ಕ್ರಮಗಳನ್ನು ಒಳಗೊಂಡಂತೆ ಉನ್ನತ ದರ್ಜೆಯ ಸೌಲಭ್ಯಗಳು, ವಿಶ್ವ ದರ್ಜೆಯ ಕಲಿಕೆಯ ವಾತಾವರಣ, ಆಟದ ಮೈದಾನ, ಆಟಿಕೆಗಳು ಮತ್ತು ಚಟುವಟಿಕೆ ಕೊಠಡಿಗಳು ಇವೆ.
ರಾಮನಗರ ಜಿಲ್ಲೆಯಲ್ಲೇ ಉತ್ತಮ ಶಿಕ್ಷಣ ಕಡಿಮೆ ಹಾಗೂ ಕೈಗೆಟುಕುವ ಶುಲ್ಕದಲ್ಲಿ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine zero three five eight four one double five three ಈ ಸಂಖ್ಯೆಗೆ ಕರೆ ಮಾಡಿ.
ಅಥವಾ ಖುದ್ದಾಗಿ ಬನ್ನಿ ಬಾಲು ಪಬ್ಲಿಕ್ ಸ್ಕೂಲ್, ಪಿಟಿ ರಸ್ತೆ, ಕೋಟೆ, ಚನ್ನಪಟ್ಟಣ.
Balu Public School, shaping young minds, inspiring futures.